ನಮಸ್ಕಾರ ಎಲ್ಲ ಮೃದು ಕನ್ನಡ ಕೋಟಿ ಜೀವರಾಶಿಗೆ. ನಾನು ನಿಮ್ಮ Binny. ಬೆಂದ ಕಾಳೂರಿನಿಂದ ಅಖಂಡ ಕರುನಾಡಿನ ಜನತೆಗೆ ನನ್ನ ಜೀವನದ ಅನುಭವಗಳನ್ನು ಸಾಲುಗಳ ಮೂಲಕ ನಿಮ್ಮ ಬಳಿ ಹೇಳ ಹೇಳಲು ಬರುತ್ತಿದ್ದೇನೆ. ನಿಮ್ಮ ಬೆಂಬಲ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಆ ಕನ್ನಡ ಅಂಬೆಯ ಪಾದಗಳನ್ನು ಸ್ಪರ್ಶ ಮಾಡುತ್ತಾ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಏನಪ್ಪ ಅಂತ ಅಂದರೆ, ನಾನು ಕೆಲಸ ಮಾಡ್ತಿರೋದು ಪ್ರೈವೇಟ್ ಸೆಕ್ಟರ್ಲಿ. ಪ್ರೈವೇಟ್ ಸೆಕ್ಟರ್ ಅಂತ ಹೇಳಿದರೆ ನಿಮ್ಮೆಲ್ರಿಗೂ ಒಂದು ಐಡಿಯಾ ಇದ್ದೇ ಇರುತ್ತೆ, ಯಾವ ರೀತಿ ಬಾಸ್ಗಳು ಇರ್ತಾರೆ, ಯಾವ ರೀತಿ ನಮ್ಮ ಸೀನಿಯರ್ಸ್ ಇರ್ತಾರೆ, ಅವ್ರ ಎಕ್ಸ್ಪೆಕ್ಟೇಷನ್ಸ್ ಏನು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಅದೇ ರೀತಿ ದಿನ ಮೀಟಿಂಗ್ ಆಗ್ತಾ ಇರುತ್ತೆ, ಚರ್ಚೆಗಳು ಆಗ್ತಾ ಇರುತ್ತೆ, ವಾಗ್ವಾದ ಆಗ್ತಾನೆ ಇರುತ್ತೆ. ಯಾವಾಗಲೂ ನನ್ನ ಬಾಸ್ ಅಥವಾ ನನ್ನ ಸುಪೀರಿಯರ್ ಹೇಳೋದೊಂದೇ, ಯಾವಾಗಲೂ ಕೂಗಾಡ್ತಾರೆ, ಹಾರಾಡ್ತಾರೆ ಅಷ್ಟೇ. ಸೊ ಅವ್ರಿಗೋಸ್ಕರ ಒಂದು ಇವತ್ತು ಸಾಲನ್ನ ಬರ್ದಾ ಬರೀತಾ ಇದ್ದೀನಿ. ಅದೇನಪ್ಪ ಅಂತಂದ್ರೆ, ಸದಾ ಕಿರುಚುತ್ತಿದ್ದರೆ ಚಿತೆಗೆ ಕೆಲವೇ ನಿಮಿಷ, ನಿಧಾನಿಸಿ ತಿಳಿದರೆ ಜೀವನ ಪೂರ್ತಿ ಹರುಷ. ರೈಟ್? ಇದರ ಅರ್ಥ ಆಲ್ರೆಡಿ ನಿಮಗಾಗಿರುತ್ತೆ. ಇದರ ಪೀಠಿಕೆ ಅಥವಾ ಇದರ ಅರ್ಥ ಬಂದಿಷ್ಟೇ, ಸಮಾಧಾನವೇ ಎಲ್ಲದಕ್ಕೂ ಮದ್ದು ಅನ್ನೋದು ಈ ಹೊತ್ತಿನ ಅನುಭವ. ಸಾಲುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಓಕೆ ಫ್ರೆಂಡ್ಸ್, ನಾನು ಹೊರಡುವ ಸಮಯ ಆಯಿತು. ಮತ್ತೆ ಇನ್ನಷ್ಟು ಅನುಭವಭರಿತ ಸಾಲುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಮುಂದಿನ ಸಂಚಿಕೆಯಲ್ಲಿ ಬರುತ್ತೇನೆ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ ನನ್ನ ಗೆಳೆಯರೇ, ನನ್ನ ಮೃದು ಕನ್ನಡ ಕೋಟಿ ಜೀವರಾಶಿಗೆ.